ನಮ್ಮ ಭಾರತೀಯ ಜನತಾ ಪಕ್ಷ ಶಿರಾ ನಗರ ಹಾಗೂ ಗ್ರಾಮಾಂತರ ಮಂಡಲದ ವತಿಯಿಂದ ಹಾಗೂ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆ ವತಿಯಿಂದ ಈ ದಿವಸ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾಜಿಯವರು ಹಾಗೆ ಪ್ರಧಾನಿ ಸನ್ಮಾನ್ಯ ಮೋದಿಜಿಯವರು, ಗೃಹ ಸಚಿವರಾದಂಥ ನಮ್ಮ ಅಮಿತ್ ಶಾಜಿಯವರು, ಇವರೆಲ್ಲ ಆಶಯದಂತೆ, ಪಕ್ಷದ ನಿರ್ದೇಶನದಂತೆ ಈ ದಿವಸ ನಾವು ರಾಜ್ಯದಾದ್ಯಂತ, ದೇಶದಾದ್ಯಂತ ಈ ರೀತಿ ಕಾರ್ಯಕ್ರಮ ನಡೀತಾ ಇದೆ. ಭೀಮಾ ಸಂಗಮ. ಭೀಮಾ ಸಂಗಮ ಅಂತ ಹೇಳಿದ್ರೆ ನಮ್ಮ ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar ಜಿಯವರು ಈ ದೇಶಕ್ಕೆ ಒಂದು ಸಂವಿಧಾನವನ್ನು ರಚಿಸಿಕೊಟ್ಟು ಸಮ ಸಮಾಜವನ್ನು ನಿರ್ಮಾಣ ಮಾಡೋ ದಿಕ್ಕಿನಲ್ಲಿ ಏನು ಹಿಂದೆ ಅಸ್ಪೃಶ್ಯತೆ ಇತ್ತು, ಏನು ಹಿಂದೆ ಅಸಮಾನತೆ ಇತ್ತು ಸಮಾಜದಲ್ಲಿ, ಅದನ್ನೆಲ್ಲ ಹೋಗಲಾಡಿಸಿ ಒಂದು ಸಮ ಸಮಾಜದ ಕನಸನ್ನು ಹೊತ್ತು ಒಂದು ಸಂವಿಧಾನವನ್ನು ರಚಿಸಿಕೊಟ್ರು. ಅದರ ಆಶಯದಂತೆ ನಾವಿವತ್ತು ಪರಸ್ಪರ ಚರ್ಚೆ ಮಾಡಿ ನಾವು ಎಲ್ಲಿದ್ದೀವಿ, ಅಂಬೇಡ್ಕರ್ ಜಿಯವರ ಆಶಯಗಳನ್ನು ಪೂರ್ಣಗೊಳಿಸುವಲ್ಲಿ ನಾವು ಈಗ 75 ವರ್ಷಗಳಲ್ಲಿ, ಸ್ವಾತಂತ್ರ್ಯ ಬಂದು ಈ ದೇಶಕ್ಕೆ 75 ವರ್ಷ ಆಯಿತು, ನಾವು ಎಷ್ಟು ಮಟ್ಟಿಗೆ ಗುರಿಯನ್ನು ತಲುಪಿದ್ದೇವೆ, ಯಾವ್ಯಾವ ಪಕ್ಷ ಮತ್ತು ಸರ್ಕಾರಗಳ ಕೊಡುಗೆ ಮತ್ತು ಸಾಧನೆ ಏನು ಈ ದಿಕ್ಕಿನಲ್ಲಿ ಅನ್ನೋ ವಿಚಾರಗಳನ್ನು ಯಾವ ಸಮಾಜ ಬೇರೆ ಬೇರೆ ಕಾರಣಕ್ಕಾಗಿ ಬೇರೆ ಬೇರೆಯವರಿಂದ ತುಳಿತಕ್ಕೊಳಗಾಗಿತ್ತು, ಆ ಸಮಾಜದ ಜನರನ್ನು ಕರೆದು ಅವ್ರ ಜೊತೆ ಒಂದು ಸಂವಹನ ಮಾಡಿ ಮಾತಾಡಿ ಅವ್ರಿಗೂ ಮನವರಿಕೆ ಮಾಡಿಕೊಡ್ಬೇಕು, ಹಾಗೆ ನಾವು ಕೂಡ ಅವರ ಕಷ್ಟಗಳನ್ನು ಕೇಳಿ ತಿಳ್ಕೋಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಭೀಮಾ ಸಂಗಮ ಅನ್ನೋ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮಧುಗಿರಿ ಮಂಡಲದ ಮಧುಗಿರಿ ಶೈಕ್ಷಣಿಕ ಸಂಘಟನಾತ್ಮಕ ಜಿಲ್ಲೆ ಅಧ್ಯಕ್ಷರಾದಂಥ ಹನುಮಂತೇಗೌಡರು, ಗ್ರಾಮಾಂತರ ಅಧ್ಯಕ್ಷರಾದಂಥ ಚಿಕ್ಕಣ್ಣವರು, ನಗರ ಅಧ್ಯಕ್ಷರಾದಂಥ ಗಿರಿಯವರು, ಹಾಗೆ ಕೌನ್ಸಿಲರ್ ನಟರಾಜ್ ಅವರು, ನಮ್ಮ ಕರಿಯಣ್ಣ ಅವರು, SC Morcha Ranganath ಅವರು, ಹಾಗೆ ನಮ್ಮ ಹೆಣ್ಮಕ್ಳು ಮಹಿಳಾ ಮೋರ್ಚಾದವರು, ಮತ್ತೆಲ್ಲ ನಮ್ಮ ಶಿವಣ್ಣ ಅವರು, ಕುಮಾರರು, ಪಟೇಲರು, ಲಕ್ಷ್ಮೀನಾರಾಯಣ, ಜೊತೆಗೆ ನಮ್ಮ ಗುರುಲಿಂಗಪ್ಪ, ತಿಪ್ಪೇಸ್ವಾಮಿ, ಶ್ರೀಧರ್, ಮಂಜುನಾಥ್, ನಮ್ಮ ಮಾಸ್ಟರ್ ಎಲ್ಲ ವೇದಿಕೆ ಮೇಲಿದ್ದಾರೆ. ಹಾಗೆ ಅಷ್ಟೇ ಜನ ವೇದಿಕೆ ಮುಂಭಾಗದಲ್ಲಿ ಕೂತಿದ್ದೀರಿ. ಮತ್ತು ಮಾಧ್ಯಮ ಮಿತ್ರರು ಕೂಡ ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಕರೆಗೆ ಹೋಗ್ಬಿಟ್ಟು ಇಲ್ಲಿ ಬಂದಿದ್ದೀರಿ. ಇದೊಂದು ಬಹಳ ಪ್ರಮುಖವಾದಂಥ ಘಟ್ಟ.
ನಾವಿವತ್ತು ಪಕ್ಷದ ಜವಾಬ್ದಾರಿ ಇದು ಯಾಕೆ, ಉದ್ದೇಶ ಏನಂತ ಹೇಳಿದ್ರೆ, ಏನು ಅಸಮಾನತೆ ಅನ್ನೋದು ನೈಜವಾಗಿ ಇಲ್ಲ ಅಂದ್ರೂ ಕೂಡ ಆ ಮನಸ್ಸಿನ ಮೂಲೆಯಲ್ಲಿ ಏನಾದರೂ ಇದ್ರೆ ಅದನ್ನ ಹೋಗ್ಲಾಡಿಸ್ಬೇಕು, ತೊಲಗಿಸ್ಬೇಕು. ಆ ಕಾರಣಕ್ಕಾಗಿ ಯಾರು ಮೊದಲ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ಪಕ್ಷದ ಆದೇಶ ಇದೆ, ಶಾಸಕರುಗಳು, ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಶಾಸಕರುಗಳು, ಸಂಸದರುಗಳು, ಹಾಗೇನೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಹಾಗೇನೆ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳು, ಈ ರೀತಿ ಯಾರ್ಯಾರು ಜನಪ್ರತಿನಿಧಿಗಳಿದ್ದಾರೆ ಅವರು ಮಾಡಬೇಕು. ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಏನು ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ಜನ ಇದ್ದಾರೆ, ನಮ್ಮ ಸಹೋದರರು ಇದ್ದಾರೆ, ಅವರನ್ನ ಇಲ್ಲಿ ಕರೆದು ನಮ್ಮ ಜೊತೆ ಅವ್ರ ಜೊತೆ ಒಂದು 1 to 1 ಮುಖಾಮುಖಿ ಸಂವಹನವನ್ನು ಮಾಡಿ ಅವರ ಕಷ್ಟ ಸುಖಗಳನ್ನು ಆಲಿಸಿ, ಅದರ ಜೊತೆಯಲ್ಲಿ ನಿಮ್ಮ ಜೊತೆ ಒಂದು ತಿಂಡಿ ತಿನ್ನೋದು, ನಿಮ್ಮೆಲ್ಲ ಜೊತೆ ನಮ್ಮ ಮನೆಯಲ್ಲಿ. ಈಗ ನಾನೊಬ್ಬ ಶಾಸಕನಾಗಿ ನನ್ನ ಮನೆಗೆ ನಿಮ್ಮನ್ನು ಆಹ್ವಾನ ಮಾಡಿದ್ದೇನೆ. ಇದು ಕಚೇರಿ ಅನ್ನೋದಕ್ಕಿಂತ ಇದು ನನ್ನ ಮನೆ, ಹೋಮ್ ಆಫೀಸ್, ಇಲ್ಲಿ ಇದು ಮಾಡೋದು. ಇದಾದ ನಂತರ ಮುಂದಿನ ಕಾರ್ಯಕ್ರಮ ಇರುತ್ತೆ. ಮುಂದಿನ ವಾರದಲ್ಲಿ ಭೀಮಾ ಸಮಾವೇಶ ಅಂತ ಮಾಡ್ತೀವಿ. ಆ ಭೀಮಾ ಸಮಾವೇಶ ಅಂದ್ರೆ ಎಲ್ಲಿ ಈ ಪಂಗಡಕ್ಕೆ ಸೇರಿದ ಜನ ಹೆಚ್ಚಾಗಿ ವಾಸ ಮಾಡ್ತಾರೆ ಅಲ್ಲಿಗೆ ನಾವು ಭೇಟಿ ಕೊಟ್ಟು ಅಲ್ಲಿ ಒಂದು ಸಮಾವೇಶವನ್ನು ಮಾಡಿ ಅಂಬೇಡ್ಕರ್ಜಿಯವರ ಕನಸುಗಳೇನು, ಸರ್ಕಾರಗಳು ಯಾವ ರೀತಿ ಅವರನ್ನು ನಡೆಸ್ಕೊಂಡ್ರು, ನಿಜಕ್ಕೂ ಆ ಸಮುದಾಯಕ್ಕೆ ಒಂದು ನ್ಯಾಯ ಸಿಕ್ಕಿದೆಯಾ, ಹಾಗಾದ್ರೆ ಮುಂದೆ ಏನ್ ಮಾಡಬೇಕು, ಈ ವಿಚಾರಗಳನ್ನ ಮನವರಿಕೆ ಮಾಡಿಕೊಳ್ಳೋದಕ್ಕಾಗಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇದು ಪಕ್ಷದ ಆದೇಶ, ಜೊತೆಗೆ ನಮ್ಮ ಆಶಯ ಕೂಡ ಆಗಿದೆ. ನಿಮಗೆ ತುಂಬಾ ವಿದ್ಯಾವಂತ ಹೆಣ್ಣುಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಿ. ಇವತ್ತು ನೀವೆಲ್ಲ ಗಮನಿಸಿದಿರಿ, ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ ಇದ್ದಾಗ ಏನೆಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಿತ್ತು. ಸಂವಿಧಾನದ ಆಶಯಗಳಡಿ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಪ್ರಧಾನಿಯಾಗಿ ಮಾಜಿ ನಮ್ಮ ಏನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಕನಸಿನ ಹೆಣ್ಣು ಮಕ್ಕಳಿಗೆ ವಿಶೇಷ ಯೋಜನೆಗಳು, ಕಳೆದ 10 ವರ್ಷ ಮುಗಿಸಿ ಈಗ 11, 12ನೇ ವರ್ಷ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮೋದಿಜಿಯವರು ಈ ದೇಶದ ಹೆಣ್ಣು ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳೇನಿದ್ದಾವೆ, ಅವನ್ನ ಒಂದು ಬಾರಿ ಅವಲೋಕನ ಮಾಡೋಣ, ಒಂದು ಬಾರಿ ಅವಲೋಕನ ಮಾಡೋಣ. ಉಜಾಲ ಯೋಜನೆ ಅಂತ ನಿಮಗೆಲ್ಲ ಗೊತ್ತಿದೆ. ಹೆಣ್ಣು ಮಕ್ಕಳು ಮೊದಲೆಲ್ಲ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳು ಹಳ್ಳಿಗಳಿಗೆ ಹೋಗಿ, ದಿನ್ನೆಗೆ ಹೋಗಿ ಸೌದೆ ತಂದು, ಮುಳ್ಳು ಸೌದೆ ತಂದು ಕೈ ಸುಟ್ಕೊಂಡು ಅಡುಗೆ ಮಾಡ್ತಿದ್ದಂಥ ಕಾಲ. ಆ ಹೊಗೆ ಕುಡಿದು ಎಷ್ಟೋ ಜನಕ್ಕೆ ಆರೋಗ್ಯದಲ್ಲಿ ಆಸ್ತಮಾ, ಇನ್ನೊಂದು ಮತ್ತೊಂದು ಆಗ್ತಿತ್ತು, ಕೇವಲ 5 ವರ್ಷದ ಹಿಂದೆ, ಹೌದಲ್ಲಮ್ಮ? ಈಗ 15 ವರ್ಷಗಳಲ್ಲಿ, 10-12 ವರ್ಷದಲ್ಲಿ ಕಾಲ ಬದಲಾಯಿತು. ಯಾವ ಮನೆಯಲ್ಲೂ ಕೂಡ ಇವತ್ತು ಸೌದೆ ಇಟ್ಟು ಅಡುಗೆ ಮಾಡುವಂಥ ಉದಾಹರಣೆ ಇಲ್ಲ. ನಾವೆಲ್ಲ ಗ್ಯಾಸ್ ಬಳಸ್ತೀವಿ. ಇದು ಯಾರ ಕಡೆ ಕೊಡುಗೆ? ಕೇಂದ್ರ ಸರ್ಕಾರದ ಸನ್ಮಾನ್ಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರ ಕೊಡುಗೆ. ಇನ್ನು ಎರಡನೇದಾಗಿ ಆಹಾರ ಭದ್ರತಾ ಯೋಜನೆ ಮುಖಾಂತರ ಏನಿವತ್ತು 5 ಕೆಜಿ ಅಕ್ಕಿ ನಾವು ಕೊಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಹೇಳ್ತಾರೆ, 10 ಕೆಜಿ ಅಕ್ಕಿ ಕೊಡ್ತೀವಿ ನಾವು ಅಂತ ಸುಳ್ಳು ಭರವಸೆ ಕೊಟ್ಟು, ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದರು. ಇವತ್ತಿನವರೆಗೂ ಕೊರೋನಾ ಸಂದರ್ಭದಲ್ಲಿ 2020ರಿಂದ ಶುರು ಮಾಡಿದ್ದು, ಇವತ್ತಿನವರೆಗೂ ಕೂಡ 5 ಕೆಜಿ ಅಕ್ಕಿ ಬರ್ತಾ ಇರೋದು ಕೇಂದ್ರ ಸರ್ಕಾರದಿಂದ. ಸನ್ಮಾನ್ಯ ಮೋದಿಜಿಯವರ ನೇತೃತ್ವದ ಸರ್ಕಾರ ಏನ್ ಕೊಡ್ತಾ ಇದೆ, ಅವರು ಅಕ್ಕಿ ನಮ್ದು, ಬ್ರ್ಯಾಂಡ್ ಇವ್ರದ್ದು, ಸೀಲ್ ಒತ್ತು ಕೊಡ್ತಾರೆ ಅಷ್ಟೇ. ಹಂಗಾಗಿದೆ. ಅದು ಕೂಡ ಯಾರ ಯೋಜನೆ? ಕೇಂದ್ರ ಸರ್ಕಾರದ ಯೋಜನೆ. ಹಾಗೆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ವಿಶ್ವಕರ್ಮ ಯೋಜನೆ ಮುಖಾಂತರ, ವಿಶ್ವಕರ್ಮ ಯೋಜನೆ ಅಂತ ಒಂದು ಯೋಜನೆ ಇದೆಯಮ್ಮ. ಅದರಲ್ಲಿ ನಮ್ಮ ಗುಡಿ ಕೈಗಾರಿಕೆಗಳಂತ ಏನಿದೆ, ಗೃಹ ಕೈಗಾರಿಕೆಗಳಂತ ಏನಿದೆ, ಗ್ರಾಮೀಣ ಭಾಗದಲ್ಲಿ ಕೈ ಕಸಬು ಅಂತ ಕರಿತೀವಿ. ಅದು ಮಾತಾಡ್ಬೇಡಮ್ಮ ಅಮ್ಮ, ಚಾಪೆ ಎಣಿಯೋದು, ಬುಟ್ಟಿ ಎಣಿಯೋದು, ವೈರ್ ಬ್ಯಾಗ್ ಅಂತ ಮೊದಲು ಮಾಡ್ತಿದ್ರಿ, ಜ್ಞಾಪಕ ಇದೆಯಾ? ಹೆಣ್ಮಕ್ಳಿಗೆ ಗೊತ್ತಿರುತ್ತಲ್ವಾ ಮೊದಲೆಲ್ಲ ಬ್ಯಾಗ್ಗಳು, ಆಯ್ತಲ್ಲ? ಆಮೇಲೆ ಕಸೂತಿ ಕೆಲಸ, ಅಕ್ಸಾಲಿಗರಿರ್ಬೋದು, ಈ ರೀತಿ ಯಾವುದೇ ಕೆಲಸ ಮಾಡಿದ್ರು ಕೂಡ ಅಂಥವ್ರಿಗೆ ಕೇಂದ್ರ ಸರ್ಕಾರದಿಂದ ವಿಶ್ವಕರ್ಮ ಯೋಜನೆಯಲ್ಲಿ 50,000 ರೂಪಾಯಿ ಹಣ ಕೊಡ್ತಾರೆ. ಸಾಲದ ರೂಪದಲ್ಲಿ 50,000 ರೂಪಾಯಿ ಕೊಟ್ಟು ಅದನ್ನು ಸರಿಯಾದ ಸಮಯಕ್ಕೆ ವಾಪಸ್ ಕೊಟ್ಟರೆ 1 ಲಕ್ಷ, ಅದನ್ನು ಮತ್ತೆ ಸರಿಯಾದ ಸಮಯಕ್ಕೆ ವಾಪಸ್ ತೀರಿಸಿದ್ರೆ 2 ಲಕ್ಷ ಹಣ. ಇದನ್ನು ಕೇವಲ 5% ಬಡ್ಡಿ ದರದಲ್ಲಿ, 5% ಬಡ್ಡಿ ಅಂದರೆ ಒಂದು 30 ಪೈಸಾ, 40 ಪೈಸಾ ಬಡ್ಡಿ ಬರುತ್ತೆ. ಅಷ್ಟು ಕಡಿಮೆ ಬಡ್ಡಿ ದರದಲ್ಲಿ ಬ್ಯಾಂಕ್ಗಳ ಮುಖಾಂತರ ಸಾಲ ಕೊಡುವಂಥ ಯೋಜನೆ ಇದೆ ಹೆಣ್ಣು ಮಕ್ಕಳಿಗೆ. ಯಾಕೆಂದರೆ ಹೆಣ್ಣು ಮಕ್ಕಳು ಸ್ವಾವಲಂಬಿಗಳಾಗಲಿ, ಅನ್ನೋ ಕಾರಣಕ್ಕಾಗಿ ಈ ರೀತಿ ಹಲವಾರು ಯೋಜನೆಗಳನ್ನು ಸರ್ಕಾರ ತಂದಿದೆ. ಇದೆಲ್ಲವನ್ನು ಮಾಡಿರೋದು ನಮ್ಮ ಸಂವಿಧಾನದ ಆಶಯದ ಅಡಿ. ಸಂವಿಧಾನ ಅನ್ನೋದು ಏನು ಅಂಬೇಡ್ಕರ್ ಜಿ ಅವರು ಕೊಟ್ಟರು. ಆದರೆ ಇವರು ಇವತ್ತು ಈ ದೇಶದ ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿಯವರು ಎಲ್ಲ ಕಡೆ ಸಂವಿಧಾನದ ಪುಸ್ತಕ, ಟಿವಿನಲ್ಲಿ ನೋಡಿದಿರ, ಸಂವಿಧಾನದ ಪುಸ್ತಕ ಹಿಡ್ಕೊಂಡು ಓಡಾಡ್ತಾರೆ. ಸಂವಿಧಾನ ಬಿಜೆಪಿಯವರು ಬಂದರೆ ಸಂವಿಧಾನವನ್ನು ತಿತ್ತಾರೆ, ಹಾಗೆ ಹೀಗೆ ಅಂತೇಳಿ ಬರೀ ಅಪಪ್ರಚಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಈ ದೇಶದ ಸಂವಿಧಾನವನ್ನು ಉಳಿಸ್ತಾ ಇರೋದು ಭಾರತೀಯ ಜನತಾ ಪಕ್ಷ, ಕೇಂದ್ರ ಸರ್ಕಾರ, ಮೋದಿಜಿಯವರ ನೇತೃತ್ವದ ಸರ್ಕಾರ. ಹಲವಾರು ಉದಾಹರಣೆಗಳಿದೆ ಇದಕ್ಕೆ. ಹಿಂದೆ ಇದೇ ಕಾಂಗ್ರೆಸ್ ಸರ್ಕಾರ, ಇಂದಿರಾ ಗಾಂಧೀಜಿಯವರು ಪ್ರಧಾನಿಗಳಾಗಿದ್ದಂಥ ಸಂದರ್ಭದಲ್ಲಿ, ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಎಮರ್ಜೆನ್ಸಿ ತಂದರು. ಎಮರ್ಜೆನ್ಸಿ ಅಂತ ಹೇಳಿದ್ರೆ ಎಲ್ಲರ ಸ್ವಾತಂತ್ರ್ಯ. ಇವತ್ತು ಮಾಧ್ಯಮದವ್ರಿಗೆ ಏನು ಸ್ವಾತಂತ್ರ್ಯ ಇದೆ, ನಮಗೆ ಈಗೇನು ವಾಕ್ ಸ್ವಾತಂತ್ರ್ಯ, ನಾನು ಏನು ಬೇಕಾದ್ರೂ ಮಾತಾಡ್ಬೋದು, ನನ್ನ ಇಷ್ಟ ಅದು. ನಾನು ಯಾರ ಬಗ್ಗೆ ಬೇಕಾದರೂ ಆಪಾದನೆ ಮಾಡ್ತೇನೆ, ಅದನ್ನು ನಾನು ಸಮರ್ಸ್ಕೋತೇನೆ. ಅದು ಆ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ ಈ ದೇಶದಲ್ಲಿ, ಸಂವಿಧಾನ ನಮಗೆ ಕೊಟ್ಟಿದೆ. ಹಾಗೆ ಶಿಕ್ಷಣದ ಹಕ್ಕು ಕೊಟ್ಟಿದೆ. ಮೂಲಭೂತ ಹಕ್ಕುಗಳಲ್ಲಿ ಇವೆಲ್ಲ ಇದ್ದಾವೆ, ಮೂಲಭೂತ ಹಕ್ಕುಗಳಲ್ಲಿ. ಅದನ್ನ ಆ ಸಂವಿಧಾನದ ಆಶಯವನ್ನು ಈಡೇರಿಸಿರೋದು ನಾವು, ನಮ್ಮ ಕೇಂದ್ರ ಸರ್ಕಾರ. ಆದರೆ ಇವರು ಕಾಂಗ್ರೆಸ್ ಸರ್ಕಾರದವರು ಅಂಬೇಡ್ಕರ್ ಜಿ ಅವರನ್ನ ಹೇಗೆ ನಡೆಸ್ಕೊಂಡ್ರು ಅನ್ನೋದಕ್ಕೆ ನಿಮ್ಗೆ ಹಲವಾರು ಜನಕ್ಕೆ ಆ ವಿಷಯ ಗೊತ್ತಿಲ್ಲ. ಇವತ್ತೇನು ಸಂವಿಧಾನದ ಪುಸ್ತಕ ಹಿಡ್ಕೊಂಡು ಓಡಾಡ್ತಿದ್ದಾರೆ, ಅಂಬೇಡ್ಕರ್ ಜಿ ಅವರು ನಿಧನರಾದಾಗ ಅವರಿಗೆ ದೆಹಲಿನಲ್ಲಿ ಅವ್ರಿಗೆ ಉಳೋದಿಕ್ಕೆ 6 3 ಅಡಿ ಜಾಗ ಕೊಡಲಿಲ್ಲ ಮೊದಲೇದು. ಅದಕ್ಕಿಂತ ಮುಂಚೆ ಅಂಬೇಡ್ಕರ್ ಜಿ ಅವರಿಗೆ ಸಂವಿಧಾನ ರಚಿಸ್ಕೊಟ್ರಲ್ಲ, ಸಂವಿಧಾನ ಸ್ವೀಕಾರ ಆಯಿತು. ಅದೆಲ್ಲ ಆದ್ಮೇಲೆ ಸರ್ಕಾರಗಳು ಬಂದಾದ್ಮೇಲೆ ಚುನಾವಣೆ ನಿಲ್ತಾರೆ ಅಂಬೇಡ್ಕರ್ ಅವರು. ಚುನಾವಣೆಗೆ ನಿಂತಾಗ ಎರಡು ಬಾರಿ ಕಾಂಗ್ರೆಸ್ನವರು ಅಂಬೇಡ್ಕರರನ್ನ ಸೋಲಿಸ್ತಾರೆ ಚುನಾವಣೆಯಲ್ಲಿ. ಇವರು ಯಾವ ರೀತಿ ಸಂವಿಧಾನದ ಪರ, ದಲಿತರ ಪರ, ಪರಿಶಿಷ್ಟ ಪಂಗಡ ಜಾತಿ ವರ್ಗದ ಪರ? ಹಾಗಾಗಿ ಅವೆಲ್ಲ ಸುಳ್ಳುಗಳನ್ನು ಹೇಳಿಕೊಂಡು ಬಿಜೆಪಿಯವ್ರ ಮೇಲೆ ಬರೀ ಗೂಬೆಯನ್ನು ಕೂರಿಸ್ಕೊಂಡು, ಬರೀ ಆರೋಪವನ್ನು ಮಾಡಿಕೊಂಡು, ಸುಳ್ಳನ್ನೇ 100 ಸಾರಿ ಹೇಳಿ ನಿಜ ಮಾಡಿಕೊಂಡು ಆಡಳಿತಕ್ಕೆ ಬಂದಿದ್ದಾರೆ ರಾಜ್ಯದಲ್ಲಿ ಈ ಸರ್ಕಾರ. ಸುಳ್ಳನ್ನೇ ನಿಜ ಮಾಡಿಕೊಂಡು, ಸುಳ್ಳು ಹೇಳಿ ಹೇಳಿ 40%, 30% ಅಂತ ಹೇಳಿದ್ರು, ಬಾಯಿಗೆ ಬಂದಿದ್ದು ಸುಳ್ಳು ಹೇಳಿದ್ರು. ಸುಳ್ಳು ಹೇಳೋದಕ್ಕೆ ಸಾವಿರಾರು ಜನ ನೇಮಿಸ್ಕೊಂಡ್ರು, ಹೇಳಿ ಹೇಳಿ ಅಧಿಕಾರಕ್ಕೆ ಬಂದಿದ್ದಾರೆ. ಇವತ್ತು ಅದೇ ಸರ್ಕಾರ ಅವರೇ ಆಪಾದನೆ ಮಾಡ್ತಿದ್ದಾರೆ, 60% ತಗೊಳ್ತಾ ಇರೋ ಸರ್ಕಾರ ಇದು. ಇವತ್ತು ನೋಡಿ ಏನಾಗಿದೆ ಎಲ್ಲರ ಪರಿಸ್ಥಿತಿ. ಹೆಣ್ಣು ಮಕ್ಕಳಿಗೆ ಶಕ್ತಿ ಯೋಜನೆ, ಹೆಣ್ಮಕ್ಳಿಗೆ ಏನು ಯೋಜನೆ? ಶಕ್ತಿ ಯೋಜನೆ. ಬಸ್ಸಲ್ಲಿ ನೀವು ಫ್ರೀಯಾಗಿ ಓಡಾಡ್ಬೋದು.